ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಶಾಲೆ ಅದು, ನೀವು ದಿನ ಕೂಗ್ಕೊಂಡಿದ್ರೆ ಅಲ್ಲಿ ಶಾಲೆ ನಡೆಯದ? ನಿಮ್ ಕೂಗೋದ್ ಕೇಳ್ಬೇಕಾ ಅಲ್ಲಿ ಮಕ್ಕಳು? ಮಕ್ಕಳಲ್ಲಿ ಕೂಗೋದ್ ಕೇಳ್ಬೇಕಾ, ಶಾಲೆ ನಡಿಬೇಕಾ? ಅದನ್ನ ಯೋಚನೆ ಮಾಡಿ ಸರ್ಕಾರ. ಅವ್ರಿಗೆ ಬೇಕಾದ್ರೆ ಬೇರೆ ಕಡೆ ಎಲ್ಲನ ಕೊಟ್ಕೊಳ್ಳಿ, ಅದಲ್ಲ. ಅಲ್ಲಿ ಶಾಲೆ ಒಳಗಡೆ ಈ ತರ ಅನ್ಯಾಯವನ್ನ ಯಾವುದೇ ಕಾರಣಕ್ಕೂ ಚಿಕ್ಕಬಳ್ಳಾಪುರದ ಜನ, ರಾಜ್ಯದ ಜನ, ಕೋಲಾರದ ಯಾರು ಕ್ಷಮಿಸಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಅವರಿಗೆ ಈ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇಮಿಡಿಯೇಟ್ ಆಗಿ ನಾ ಹೇಳಿದ್ರು ಪಾತೆ ಖಾತೆ ಮಾಡ್ಬಿಟ್ಟಿದ್ದೀರಿ ಸರ್, ಅವ್ರಿಗೆ ಒಂದೇ ಒಂದು ಕುಂಟೆ ಕೊಟ್ಟಿದ್ದೀರಿ, ಹದಿನಾರು ಅಡಿ ಇಂಟು ಎಪ್ಪತ್ತಡಿ ಕೊಟ್ಟಿದ್ದೀರಿ, ಉಳಿದಿದ್ದೆಲ್ಲ ಅಂತ ಸಾಕಲ್ಲ ವಿಷ ಹಾಕಕ್ಕೆ. ಹಾ, ಒಂದು ತೊಟ್ಟು ಹಾಕಿದ್ರೆ ಒಳಕ್ಕೆ, ಹಾ ಒಂದೇ ಒಂದು ಸಲ ಹಾಕಿದ್ರೆ ಹುಳಿ ಹಿಂಡು ಮುಗ್ದೋಯ್ತಲ್ಲ, ಒಡೆದೋಗ್ತೈತಲ್ಲ. ಸ್ಕೂಲ್ ಒಳಗಡೆ ರೀ ಹೆಂಗ್ ಪಾಠ ಹೆಂಗ್ ಮಾಡ್ತಾರೆ ಮಕ್ಕಳಿಗೆ? ಇವ್ರು ಕೂಗಿ ಕೂಗಿ ಅಲ್ಲಿರೋ ಮಕ್ಕಳೆಲ್ಲ ಓಡೋಗ್ಬಿಟ್ಟವ್ರೆ. ಈಗ ಮೂವತ್ತೈದು ಜನ ಮಾತ್ರ ಇರಬೇಕು ಅಲ್ಲಿ, ನೂರೈವತ್ತು ಇನ್ನೂರು ಜನ ಓದೋಂಥ ಸ್ಕೂಲ್ ಅದು, ಮೂವತ್ತೈದು ಜನಕ್ಕೆ ಬಂದಿದ್ದಾರೆ. ಏನು ನಿಧಾನದಾಗೆಲ್ಲ ಓಡಿಸ್ಬಿಟ್ಟು ಆಮೇಲೆ ಫುಲ್ ಕಬರ್ಸ್ಥಾನ ಮಾಡ್ಬಿಡೋದು ಅದು. ಆ ಪರಿಸ್ಥಿತಿ ಇವತ್ತು ಇವತ್ತು ತಂದಿದ್ದಾರೆ. ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ಹೋರಾಟವನ್ನ ನಾವು ಮಾಡೋಣ ಅನ್ನೋ ಮಾತನ್ನ ಹೇಳಿ ಇವು ಇಡೀ ರಾಜ್ಯದಲ್ಲಿ ಇವತ್ತು ಪ್ರಾರಂಭ ಮಾಡಿದಿರಿ. ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಶಾಲೆ ಅದು, ನೀವು ದಿನ ಕೂಗ್ಕೊಂಡಿದ್ರೆ ಅಲ್ಲಿ ಶಾಲೆ ನಡೆಯದ? ನಿಮ್ ಕೂಗೋದ್ ಕೇಳ್ಬೇಕಾ ಅಲ್ಲಿ ಮಕ್ಕಳು? ಮಕ್ಕಳಲ್ಲಿ ಕೂಗೋದ್ ಕೇಳ್ಬೇಕಾ, ಶಾಲೆ ನಡಿಬೇಕಾ? ಅದನ್ನ ಯೋಚನೆ ಮಾಡಿ ಸರ್ಕಾರ. ಅವ್ರಿಗೆ ಬೇಕಾದ್ರೆ ಬೇರೆ ಕಡೆ ಎಲ್ಲನ ಕೊಟ್ಕೊಳ್ಳಿ, ಅದಲ್ಲ. ಅಲ್ಲಿ ಶಾಲೆ ಒಳಗಡೆ ಈ ತರ ಅನ್ಯಾಯವನ್ನ ಯಾವುದೇ ಕಾರಣಕ್ಕೂ ಚಿಕ್ಕಬಳ್ಳಾಪುರದ ಜನ, ರಾಜ್ಯದ ಜನ, ಕೋಲಾರದ ಯಾರು ಕ್ಷಮಿಸಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಅವರಿಗೆ ಈ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇಮಿಡಿಯೇಟ್ ಆಗಿ ನಾ ಹೇಳಿದ್ರು ಪಾತೆ ಖಾತೆ ಮಾಡ್ಬಿಟ್ಟಿದ್ದೀರಿ ಸರ್, ಅವ್ರಿಗೆ ಒಂದೇ ಒಂದು ಕುಂಟೆ ಕೊಟ್ಟಿದ್ದೀರಿ, ಹದಿನಾರು ಅಡಿ ಇಂಟು ಎಪ್ಪತ್ತಡಿ ಕೊಟ್ಟಿದ್ದೀರಿ, ಉಳಿದಿದ್ದೆಲ್ಲ ಅಂತ ಸಾಕಲ್ಲ ವಿಷ ಹಾಕಕ್ಕೆ. ಹಾ, ಒಂದು ತೊಟ್ಟು ಹಾಕಿದ್ರೆ ಒಳಕ್ಕೆ, ಹಾ ಒಂದೇ ಒಂದು ಸಲ ಹಾಕಿದ್ರೆ ಹುಳಿ ಹಿಂಡು ಮುಗ್ದೋಯ್ತಲ್ಲ, ಒಡೆದೋಗ್ತೈತಲ್ಲ. ಸ್ಕೂಲ್ ಒಳಗಡೆ ರೀ ಹೆಂಗ್ ಪಾಠ ಹೆಂಗ್ ಮಾಡ್ತಾರೆ ಮಕ್ಕಳಿಗೆ? ಇವ್ರು ಕೂಗಿ ಕೂಗಿ ಅಲ್ಲಿರೋ ಮಕ್ಕಳೆಲ್ಲ ಓಡೋಗ್ಬಿಟ್ಟವ್ರೆ. ಈಗ ಮೂವತ್ತೈದು ಜನ ಮಾತ್ರ ಇರಬೇಕು ಅಲ್ಲಿ, ನೂರೈವತ್ತು ಇನ್ನೂರು ಜನ ಓದೋಂಥ ಸ್ಕೂಲ್ ಅದು, ಮೂವತ್ತೈದು ಜನಕ್ಕೆ ಬಂದಿದ್ದಾರೆ. ಏನು ನಿಧಾನದಾಗೆಲ್ಲ ಓಡಿಸ್ಬಿಟ್ಟು ಆಮೇಲೆ ಫುಲ್ ಕಬರ್ಸ್ಥಾನ ಮಾಡ್ಬಿಡೋದು ಅದು. ಆ ಪರಿಸ್ಥಿತಿ ಇವತ್ತು ಇವತ್ತು ತಂದಿದ್ದಾರೆ. ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ಹೋರಾಟವನ್ನ ನಾವು ಮಾಡೋಣ ಅನ್ನೋ ಮಾತನ್ನ ಹೇಳಿ ಇವು ಇಡೀ ರಾಜ್ಯದಲ್ಲಿ ಇವತ್ತು ಪ್ರಾರಂಭ ಮಾಡಿದಿರಿ.